ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಪತ್ರಕರ್ತರು ಮತ್ತು ರಾಜಕಾರಣಿ ನಡುವೆ, ಅಧಿಕಾರಿ ನಡುವೆ ಹೊಂದಾಣಿಕೆ ನಡೀತಾ ಇದೆ. ಹೀಗಾಗಿ ಜನರಿಗೆ ಸತ್ಯ ವರದಿಗಳು ಗೊತ್ತಾಗ್ತಾ ಇಲ್ಲ. ಈ ದೇಶದಲ್ಲಿ ಸ್ಪೆಕ್ಟ್ರಮ್ ಹಗರಣ ಬೆಳಕಿಗೆ ಬಂತು, ನಂತರ ಬೋಫೋರ್ಸ್ ಹಗರಣ ಬಂತು, ಹೀಗೆ ಅನೇಕ ಹಗರಣಗಳ ಬೆಳಕಿಗೆ ಬಂತು. ಆದರೆ ಇತ್ತಿತ್ತಲಾಗಿ ಪತ್ರಕರ್ತರು ತನಿಖಾ ವರದಿಗಳನ್ನೇ ಪ್ರಕಟಿಸೋದನ್ನು ಬಂದ್ ಮಾಡಿದ್ದಾರೆ. ಹೀಗಾಗಿ ಜನರಿಗೆ ಸತ್ಯ ಗೊತ್ತಾಗ್ತಾ ಇಲ್ಲ. ಸರ್ಕಾರವನ್ನು ಕಿವಿ ಹಿಂಡಿ ಕೆಲಸ ಮಾಡುವಂಥ ಪರಿಸ್ಥಿತಿ ಇವತ್ತು ಇಲ್ಲವೇ ಇಲ್ಲ. ಯಾಕಂದರೆ ಅವ್ರ ಜೊತೆ ಒಳ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಬೆಳಗಾವಿಯಲ್ಲೂ ಕೂಡ ಅನೇಕ ರಾಜಕಾರಣಿ ಜೊತೆ ಅನೇಕ ಪತ್ರಕರ್ತರು ಕೂಡಿಕೊಂಡೇ ಸಹಬಾಳ್ವೆ, ನಮಗೂ ಇಷ್ಟು ನಿಮಗೂ ಇಷ್ಟು ಅನ್ನುವಂಥ ಒಂದು ಹೊಂದಾಣಿಕೆಯ ತಂತ್ರವನ್ನು ಅನುಸರಿಸಿ ನಡೀತಾ ಇದ್ದಾರೆ. ಹೀಗಾಗಿ ತೆಂಗಿನಕಾಯಿ ಪ್ರಕರಣ ಆಗಲಿ ಅಥವಾ ಅನೇಕ ಪ್ರಕರಣಗಳು ಮುಚ್ಚಿ ಹೋಗಿವೆ. ಕಳೆದ ಹದಿನೈದು ವರ್ಷಗಳಿಂದ ಯಾವುದೇ ತನಿಖಾ ವರದಿಗಳು ಪ್ರಕಟವಾಗ್ತಾ ಇಲ್ಲ. ಇನ್ನು ಟಿ ವಿ ಅವರು ಅವರು ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾ ಇದ್ದಾರೆ. ಯಾವಾಗಲೂ ನೋಡಿದಾಗ ಇವರು ಹಳ್ಳಿಯಲ್ಲಿ ಇರೋದಿಲ್ಲ, ತನಿಖಾ ವರದಿಗಳ ಬೆನ್ನ ಹತ್ತೋದಿಲ್ಲ. ಯಾವಾಗಲೂ ಆಯಾ ಹಿರಿಯ ಅಧಿಕಾರಿಗಳ ಟೇಬಲ್ ಮುಂದೆ ಕೂತು ತಮ್ಮ ಅಡ್ಜಸ್ಟ್ಮೆಂಟ್ ಕೆಲಸವನ್ನು ಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಅಧಿಕಾರಿಗಳು ಕೂಡ ಹೆದರ್ತಾ ಇಲ್ಲ, ಪತ್ರಕರ್ತರ ನಮ್ಮ ಜೊತೆ ಇದ್ದಾರೆ. ಇಂಥ ನಡುವೆ ಪತ್ರಿಕಾ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಯಾವಾಗ ಸತ್ಯ ಜನರಿಗೆ ಗೊತ್ತಾಗಬೇಕಂತಂದರೆ ಅಧಿಕಾರಿಗಳಿಂದ ದೂರ ಇರಬೇಕು, ರಾಜಕಾರಣಿಗಳಿಂದ ದೂರ ಇರಬೇಕು. ಆಗ ಮಾತ್ರ ಸತ್ಯ ವರದಿಗಳು ಗೊತ್ತಾಗ್ತವೆ. ಈಗ ಇತ್ತಿತ್ತಲಾಗಿ ಪತ್ರಿಕಾ ವರದಿಗಳು ತನ್ನ ಮೌಲ್ಯವನ್ನು ಕಳ್ಕೊಳ್ತವೆ. ಟಿ ವಿಯವರು ಕೂಡ ಅವರು ಇಲ್ಲ ಸಲ್ಲದ ವರದಿಗಳನ್ನು ಬಿತ್ತರಿಸ್ತಾ ಇದ್ದಾರೆ. ಜನರಿಗೆ ಬೇಕಾಗುವಂಥ ಸಮಸ್ಯೆಗಳ ಬಗ್ಗೆ ಇವರು ಸ್ಪಂದನೆ ಮಾಡ್ತಾ ಇಲ್ಲ, ಹೇಳೋದನ್ನು ಹೇಳ್ತಾ ಇದ್ದಾರೆ. ಈ ದರ್ಶನ್ ಪ್ರಕರಣ ನಮ್ಗೆ ಗೊತ್ತಿದೆ, ಎಂಟರಿಂದ ಹತ್ತು ದಿವಸ ಅದನ್ನೇ ಹೇಳಿದರು, ತಿರುಗಿ ತಿರುಗಿ ಅದನ್ನೇ ಹೇಳಿದರು. ಇಂಥ ಯಾವುದಾದ್ರೂ ಒಂದು ಹಗರಣ ಸಿಕ್ಕರೆ ಅದನ್ನೇ ಇಪ್ಪತ್ನಾಲ್ಕು ತಾಸ ಕೊರಿತಾರೆ. ಹೀಗಾಗಿ ಜನ ಕೂಡ ಇವರ ಮೇಲೆ ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ. ಅಂದರೆ ವಾರ್ತೆಯನ್ನು ನೋಡೋದನ್ನು ಬಂದ್ ಮಾಡಿದ್ದಾರೆ. ಇತ್ತಿತ್ತಲಾಗಿ ಯೂಟ್ಯೂಬ್ ಚಾನಲ್ಗಳು ಒಳ್ಳೆಯ ಕೆಲಸವನ್ನು ಮಾಡ್ತಾವೆ. ಯಾಕಂದರೆ ಇವರು ಸರ್ಕಾರದ ಬಗ್ಗೆ ಅಥವಾ ಮೃದು ಧೋರಣೆ ಇಲ್ಲ, ರಾಜಕಾರಣಿಗಳ ಬಗ್ಗೆ ಮೃದು ಧೋರಣೆ ಇಲ್ಲ, ಅಧಿಕಾರಿಗಳ ಬಗ್ಗೆ ಮೃದು ಧೋರಣೆ ಇಲ್ಲ. ಇವರು ಇದ್ದ ವಿಷಯವನ್ನು ಇದ್ದಾಗೆ ಹೇಳ್ತಾ ಇದ್ದಾರೆ. ಕೆಲವೇ ಕೆಲವು ಯೂಟ್ಯೂಬ್ ಚಾನಲ್ಗಳು ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಹೀಗಾಗಿ ರಾಜಕಾರಣಿಗಳು ಯೂಟ್ಯೂಬ್ ಚಾನಲ್ಗೆ ಅನಿಸ್ತಾ ಇದ್ದಾರೆ, ಅಧಿಕಾರಿಗಳು ಯೂಟ್ಯೂಬ್ ಚಾನಲ್ ವರದಿಗಳಿಗೆ ಅನಿಸ್ತಾ ಇದ್ದಾರೆ. ಆಗಾಗ ತನಿಖಾ ವರದಿಗಳನ್ನು ಕೂಡ ಈ ಯೂಟ್ಯೂಬ್ ಚಾನಲ್ದವರು ಮಾಡ್ತಾ ಇದ್ದಾರೆ. ಹೀಗಾಗಿ ಜನರಿಗೆ ಅಲ್ಪ ಸ್ವಲ್ಪ ಸತ್ಯ ಗೊತ್ತಾಗ್ತಾ ಇದೆ.
ಈ ಹಿಂದೆ ಆಗಿರಲಿಲ್ಲ. ಪದ್ಮರಾಜ್ ದಂಡವತಿ ಅಂತ ಪತ್ರಕರ್ತರಿದ್ದರು, ನಂತರ ಓಂಕಾರ ಕಾಕಡೆ ಇದ್ದರು, ಇಂಥ ಅನೇಕ ಹಿರಿಯ ಪತ್ರಕರ್ತರಿದ್ದರು. ಅವರು ನೇರವಾಗಿ ಪ್ರಶ್ನೆಗಳನ್ನು ಕೇಳ್ತಾಯಿದ್ರು, ಯಾವ ಒಂದು ಇಲಾಖೆಗೆ ಹೋಗ್ತಾ ಇರಲಿಲ್ಲ. ತಮಗೆ ಸಿಕ್ಕಂಥ ವರದಿಯನ್ನು ಪ್ರಕಟಣೆ ಮಾಡ್ತಾಯಿದ್ರು, ಸರ್ಕಾರದವನ್ನು ಗಮನವನ್ನು ಸೆಳೀತಾ ಇದ್ರು. ಈಗ ಹಾಗಿಲ್ಲ, ಈಗ ಎಲ್ಲವೂ ಮುಚ್ಚಿ ಹೋಗ್ತಾ ಇದೆ. ಹೀಗಾಗಿ ಪತ್ರಿಕೆಗಳನ್ನು ಓದೋದನ್ನು ಜನ ಬಂದ್ ಮಾಡಿದ್ದಾರೆ. ಟಿ ವಿ ವರದಿಯಲ್ಲಿ ಬರ್ತಕ್ಕಂಥ ವರದಿಗಳನ್ನು ನೋಡೋದನ್ನು ವೀಕ್ಷಕರು ಬಂದ್ ಮಾಡಿದ್ದಾರೆ. ಈಗ ಏನಿದ್ರು ಯೂಟ್ಯೂಬ್ ಹವಾ, ಇದನ್ನು ಹೇಗಾದರೂ ತಡೆಗಟ್ಟು ಮಾಡಬೇಕಂತೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ಕೆಲವೊಂದು ಗಂಭೀರವಾದ ಚಿಂತನೆಗಳನ್ನು ನಡೆಸಿ ಏನಾದರೂ ಯೂಟ್ಯೂಬ್ ಮೇಲೆ ಪ್ರಭಾವ ಬೀರಿದರೆ ಇದು ಕೂಡ ಮುಚ್ಚಿ ಹೋಗುವಂಥ ಸಾಧ್ಯತೆ ಹೆಚ್ಚಿದೆ. ಒಟ್ಟಾರೆ ಪತ್ರಕರ್ತರು ಅಧಿಕಾರಿಗಳ ಜೊತೆ ರಾಜಕಾರಣಿ ಜೊತೆ ಹೊಂದಾಣಿಕೆ ಸೂತ್ರವನ್ನು ಹೆಣೆದುಕೊಂಡು ನೀವು ಆರಾಮಿರಿ, ನಾವು ಆರಾಮಿರ್ತೇವೆ ಅನ್ನುವಂಥ ಒಂದು ಸೂತ್ರದಲ್ಲಿದ್ದಾರೆ. ಹೀಗಾಗಿ ಜನರಿಗೆ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿಸುವಾಗಲಿ ನಮಸ್ಕಾರ.